ಯುನೋ ಆರ್ ಎನ್ ಜಯಗೋಪಾಲ್ ಅವರು, ಬಿ ಸುರೇಶ್ ಅನ್ನುವ ದಿಗ್ಗಜ, ಟಿ ಎನ್ ಸೀತಾರಾಮ್ ಅನ್ನುವಂಥ ದಿಗ್ಗಜ.
ಅಂತ ಶುರುವಾಯಿತು. ಹೌದು,
ಅಂದ್ರೆ ಅವರೆಲ್ಲರಿಗೂ ಏಯ್ ಈ ಹುಡುಗ ಸ್ಮಾರ್ಟ್ ಇದ್ದಾನೆ, ಈ ಹುಡುಗ ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಅನ್ನೋ ಒಂದು ಭರವಸೆಯನ್ನು ತುಂಬ್ತಾ ಬಂದ್ರಿ.
ಒಂದು ಸ್ಪಾಂಟೇನಿಟಿ ಇತ್ತು ಅಂತ ನನಗನ್ಸುತ್ತೆ. ಸ್ಪಾಂಟೇನಿಟಿ ಇತ್ತು. ಆ್ಯಂಡ್ ನನ್ನಲ್ಲಿ ನಾನು ನಾನೇ ಇಷ್ಟಪಡುವಂಥ ಒಂದು ಗುಣ ಅಂತಂದರೆ ನನಗೆ ನಿಷ್ಠೆ ಜಾಸ್ತಿ, ಕೆಲಸದ ಕಡೆಗೆ ನಿಷ್ಠೆ ಜಾಸ್ತಿ.
ಹ್ಮ್
ನಾನು ಊಟ ತಿಂಡಿ ನಿದ್ದೆ ಬಿಟ್ಟು ಕೆಲಸ ಮಾಡು ಅಂದರೆ ಕೆಲಸ ಮಾಡ್ತೀನಿ, provided there is a good teacher, ಚೆನ್ನಾಗಿ ಕಲಿಸೋರು ಅಂತ ಇದ್ದರೆ.
ಹ್ಮ್
ಆ್ಯಂಡ್ ನಾನು ಇಷ್ಟಪಟ್ಟು ಕೆಲಸ ಮಾಡುವಂಥದ್ದು ಯಾವುದೇ ಕೆಲಸ ಆದರೂ ಯಾವುದರದ್ದು ಪರಿವೇ ಇಲ್ಲದೆ ಕೆಲಸ ಮಾಡ್ತೀನಿ.
ಹ್ಮ್
ಅಷ್ಟು ಅಷ್ಟು ನಿಷ್ಠೆ ನಾನು ತೋರಿಸ್ತೀನಿ ಅನ್ನೋದ್ರ ಅನ್ನೋದು ನನಗೆ ನನ್ನ ಬಗ್ಗೆ ಗೊತ್ತು. I think ಗುರುಗಳಲ್ಲಿ ಒಂದು ದೊಡ್ಡ ಗುಣ ಏನಂತ ಅಂತಂದರೆ, ಈ ಥರದ್ದು ಏನಾದರೂ ಒಂದು ಕ್ವಾಲಿಟಿ ಯಾರಲ್ಲಾದರೂ ಇದ್ದರೆ ಅದನ್ನು ಇಷ್ಟಪಡ್ತಾರೆ, ಅದನ್ನು ಬೆಳೆಸ್ತಾರೆ. ನನಗೆ ನನ್ನ ಪುಣ್ಯಕ್ಕೆ ನನಗೆ ಸಿಕ್ಕೋರು ಎಲ್ಲರೂ ಒಳ್ಳೊಳ್ಳೆ ಗುರುಗಳು. ಆರ್ ಎನ್ ಜೆ ಸರಿಂದ ಹಿಡಿದು ಅದನ್ನಂಥ ಭಾರ್ಗವ ಸರ್, ಸಿ ಎಲ್ಲರೂ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳ ಜೊತೆ ಕೆಲಸ ಮಾಡಿದ್ದಾರೆ.
ಹೌದು, ಕರೆಕ್ಟು.
ಭಾರ್ಗವ ಸರ್, ವಿಷ್ಣು ಸರ್ ಕಾಂಬಿನೇಷನಲ್ಲಿ ಬರೆದಿರೋ ಸಿನಿಮಾಗಳಿಲ್ಲ, ಎಷ್ಟು ಸಿನಿಮಾಗಳು ಬಂದಿದೆ.
ಹೌದು.
ಅಂಥವ್ರ ಜೊತೆ ಕೆಲಸ ಮಾಡಿದವರು ನಮ್ಮಂಥವ್ರು ಸಿಕ್ಕಿದಾಗ ನಮ್ಮನ್ನು ಪೋಷಿಸಿ ಬೆಳೆಸೋದಿದೆಯಲ್ಲ, ನಮಗೆ ಇದೆಲ್ಲ ಮರಿ ಹೀಗೆ, ಇದು ಹೀಗಲ್ಲ ಮಗು ಹೀಗೆ ಅಂತ ಹೇಳಿ ಕಲಿಸೋದಿದೆಯಲ್ಲ, ಅದು ಕನ್ನಡದ ಪಾಠ ಇರಬಹುದು, ಡೈಲಾಗ್ ಹೇಳೋ ಪಾಠ ಇರಬಹುದು, ಈ ಥರದ್ನೆಲ್ಲ ತಿದ್ದಿ ತೀಡಿ ಕಲಿಸ್ತಾ ಇದ್ರಲ್ಲ, ಆ ಥರ ಗುರುಗಳು ಸಿಗೋದೇ ಕಷ್ಟ. ಆ್ಯಂಡ್ ನನಗೆ ನಾನು ಇಂಥ ಓ ಇವ್ರು ನನ್ನ ಗುರುಗಳು ಅಂತ ನಾನು ಇದರಲ್ಲಿ ಮಾಡಿದ್ದೀನಿ ಅಂತ ನಾನು ದೇವರಾಣೆಗಳು ಹೇಳ್ತಾ ಇಲ್ಲ. But at that age I think I recognise that ಕಲಿಯೋಕೇನೋ ಸಿಗ್ತಾ ಇದೆ, ನನಗೆ ಗೊತ್ತಿಲ್ಲದೆ ಇರೋ ಏನೋ ವಿಷಯ ನನಗೆ ಕಲಿಯೋಕೆ ಸಿಗ್ತಾ ಇದೆ.
ಹ್ಮ್
ಆ್ಯಂಡ್ ಅದನ್ನು ತುಂಬ ಪ್ರೀತಿಯಿಂದ ಕಾಳಜಿಯಿಂದ ಹೇಳ್ಕೊಡೋ ಗುರುಗಳು ಸಿಕ್ಕಿದ್ದಾರೆ, ಅದರ ಲಾಭ ನಾನು ಪಡ್ಕೊಳ್ಬೇಕು ಅನ್ನೋದೊಂದು ತಲೆಗೆ ಬಂದಿತ್ತು ನನಗೆ.
ಹ್ಮ್
ಸೊ ನನಗೆ ಬಿ ಸುರೇಶ್ ಅವರು ಇರ್ಬೋದು, ಯೋಗರಾಜ್ ಭಟ್ ಇರ್ಬೋದು. ಯೋಗರಾಜ್ ಭಟ್ ಆವಾಗ ಬಿ ಸುರೇಶ್ ಅವರ ಇದರಲ್ಲಿ ಕ್ಯಾಂಪ್ನಲ್ಲಿ ಅಸಿಸ್ಟೆಂಟಾಗಿ ಮಾಡಿದ್ರು.
ಅಸಿಸ್ಟೆಂಟ್ ಅಸಿಸ್ಟೆಂಟ್.
ನನ್ನ ನನ್ನ ಟ್ರ್ಯಾಕ್ ಡೈರೆಕ್ಟರ್ ಆಗಿದ್ದರು ಯೋಗರಾಜ್ ಭಟ್. ಸೊ ಆಮೇಲೆ ಟಿ ಎನ್ ಸೀತಾರಾಮ್ ಸರ್ ಇರ್ಬೋದು, ಎಸ್ ನಾರಾಯಣ್ ಸರ್ದು ಒಂದು ಸೀರಿಯಲ್ ಮಾಡಿದ್ದೆ ನಾನು. ಸಿ ಎಲ್ಲರೂ ಅವರದ್ದೇ ಆದ ರೀತಿಯಲ್ಲಿ ಅಗಾಧವಾದ ಅನುಭವವನ್ನು ಹೊಂದಿರೋರು, ಅಗಾಧವಾದ ಜ್ಞಾನವನ್ನು ಹೊಂದಿರೋರು. ಇಂಥವರಿಂದ ನಮ್ಗೆ ಲಾಭನೇ ಪಡ್ಕೊಳ್ಬೇಕು. ನಮ್ಗೆ ಯಾವತ್ತೂ ಅಂಥವ್ರಿಂದ ನಷ್ಟ ಆಗೋಲ್ಲ.
But are you a pampered kid on set?
I was never pampered I was never pampered. ನಮ್ಮ ಮನೇಲಿ ಪ್ಯಾಂಪರಿಂಗ್ ಅನ್ನೋದು ಅದರ ಅರ್ಥನೇ ಗೊತ್ತಿಲ್ಲ.
ಅಲ್ಲ, ಸೆಟ್ಟಲ್ಲಿ.
ಸೆಟ್ಟಲ್ಲಿ ಎಸ್, ಸೆಟ್ ಸೆಟ್ಟಲ್ಲಿ of course as a child yes, but as an adult ನನಗೆ ಹದಿನೆಂಟು ವರ್ಷ ಆಗೋಗಿತ್ತು ಆಲ್ಮೋಸ್ಟ್.
ಹಾಂ, ಕರೆಕ್ಟು.
ನಾನು ಸಿನಿಮಾ ಮತ್ತು ಸೀರಿಯಲ್ಸ್ ಇದಕ್ಕೆ ಎಂಟರ್ ಆದಾಗ ಹದಿನೆಂಟು ವಯಸ್ಸಿಗೆ ಯಾರೂ ಪ್ಯಾಂಪರ್ ಮಾಡೋರು ಇರಲಿಲ್ಲ.
ಹ್ಮ್ ಹ್ಮ್
In fact I mean see I was very disciplined ಆ ಇದರಲ್ಲೆಲ್ಲ.
ಓಕೆ.
ಆ್ಯಂಡ್ ಸೀರಿಯಲ್ಸ್ನಲ್ಲಿ ಒಂದು ಶಿಸ್ತನ್ನು ಕಲಿಸ್ತಾರೆ, ರೂಢಿ ಮಾಡ್ಕೊಳ್ಬೇಕಾಗುತ್ತೆ.
ಹ್ಮ್ ಹ್ಮ್
ಈಗ ನಿಮ್ಮ ಬಟ್ಟೆಗಳನ್ನ ನೀವೇ ತೊಗೊಂಡು ಹೋಗ್ತೀರಿ, ಒಂದು ಸೀನ್ ಮುಗೀತು, ಇನ್ನೊಂದು ಸೀನ್ ಚೇಂಜ್ ಅಂತ ಹೇಳಿದ್ರೆ ಬಟ್ಟೆ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಹೋಗೋಕ್ಕಾಗಲ್ಲ.
ಹ್ಮ್
ಕಟ್ ಮಾಡಿದ್ರೆ ಅದು ವರ್ಷ ಬಟ್ಟೆ ಆಗ್ಬಿಡುತ್ತೆ ಯಾರ್ದಾದ್ರೂ ಕೈಲಿ ಸಿಕ್ಕರೆ. ಸೊ ನೀವು ಅದನ್ನು ನೀಟಾಗಿ ಮಡಚಿ ವಾಪಸ್ ನಿಮ್ಮ ಬ್ಯಾಗಲ್ಲಿ ಇಟ್ಟು ಇನ್ನೊಂದು ಬಟ್ಟೆನ ಹಾಕ್ಕೊಂಡು ಹೋಗ್ಬೇಕು.
ನಾವು ಅನ್ಕೊಂಡಿದ್ವಿ ನೋಡುಗರೆಲ್ಲ ಯಾರ್ಯಾರು ಮೇನ್ ಮೇನ್ ಕ್ಯಾರೆಕ್ಟರ್ ಮಾಡ್ತಿರ್ತಾರೋ, ಯಾರು ಹೀರೋ ಲೆವೆಲ್ ಇರ್ತಾರೋ, ಹೆಂಗಿರ್ತಾರೋ ಅವ್ರು ಬಂದು ಹಿಂಗೆ ನಿಂತ್ಕೋತಾರೆ, ಹಿಂಗೆ ಇನ್ನೊಬ್ರು ತಗೊಂಡು ಹೋಗ್ತಾರೆ, ಇನ್ನೊಬ್ರು ಹಾಕೋತಾರೆ.
ಶರ್ಟ್ ತೆಗಿಯೋಕ್ಕೊಬ್ರು ಹಾಕೋಕ್ಕೊಬ್ರು ಇರ್ತಾರೆ. ಅಲ್ಲ, ಈಗಿರ್ಬೋದೇನೋ ನನಗೆ ಗೊತ್ತಿಲ್ಲ, ನಾನು ಭಾಳ ವರ್ಷ ಆಗೋಯ್ತು ಸೀರಿಯಲ್ಸ್ ಮಾಡಿ, ಈಗಿರಬಹುದೇನೋ ಗೊತ್ತಿಲ್ಲ. I think ಈಗ ಎಲ್ಲದರದ್ದು ಇದು ಚೇಂಜ್ ಆಗೋಗಿದೆ ಅಂತ ಅನ್ಸುತ್ತೆ, ವರ್ಕಿಂಗ್ ಸ್ಟೈಲ್ಸ್ ಎಲ್ಲ. ಆಗ ದೇವರಣೆಗಳು ಇರಲಿಲ್ಲ, ನಮ್ಮ ನಮ್ಮ ಕೆಲಸ ನಾವೇ ಮಾಡಬೇಕಾಗಿತ್ತು, ನಮ್ಮ ನಮ್ಮ ಟೂ ವೀಲರ್ಗಳನ್ನು ನಾವೇ ಹೋಗಬೇಕಾಗಿತ್ತು. ಎಷ್ಟೇ ದೂರ ಇದ್ದರು ಆವಾಗ ಇಪ್ಪತ್ತು ರೂಪಾಯಿ ಪೆಟ್ರೋಲ್ಗೆ ಒಂದು ಒಂದು ಲೀಟ್ರ್ ಪೆಟ್ರೋಲ್ಗೆ ದುಡ್ಡು ಕೊಡೋರು ಅಷ್ಟೇ. ಒಂದು ಕನ್ವೇಯನ್ಸ್ ಅಂತ ಇಪ್ಪತ್ತು ರೂಪಾಯಿ ಕೊಡೋರು, ಪರ್ ಡೇ ಅಂತ ಇನ್ನೂರು ರೂಪಾಯಿ ಕೊಡೋರು.
ಹ್ಮ್ ಓ ಹಂಗೆ. ಹಾಂ, ಓಕೆ.
ಇಷ್ಟೇ ನಮ್ಮದು ಆವಾಗ ಪೇಮೆಂಟ್ ಅಂತ ಇರ್ತಾಯಿದ್ದು. ಬಟ್ ಈ ಪೇಮೆಂಟ್ಗೋಸ್ಕರ ಮಾಡ್ತಾಯಿದ್ವಿ.
ಬಟ್ ಅಂದರೆ ಖುಷಿ ಇತ್ತಾ? Are you happy ಅದನ್ನ ಆರಾಮಾಗಿ ತಗೊಂಡು ಆರಾಮಾಗಿ?
See it it was great fun. ನಾನು ಆ ಟೈಮ್ನಲ್ಲಿ ನಾ ಹೇಳಿದ್ನಲ್ಲ, ಫಸ್ಟ್ ಇಯರ್ ಡಿಗ್ರಿ ಇನ್ನೂ ಸ್ಟಾರ್ಟ್ ಕೂಡ ಮಾಡಿರಲಿಲ್ಲ.
ಹ್ಞೂ National college Jayanagar.
National college Jayanagar, correct.
ಹಾಂ, ಓಕೆ.
But ಇನ್ನೂ ಹದಿನೆಂಟು ಆಗಿರಲಿಲ್ಲ.
ಹ್ಞೂ
ಹದಿನೆಂಟು ವಯಸ್ಸಿನ ಹುಡುಗರಿಗೆ ಅದು ಕೈ ತುಂಬ ಹಣನೇ. ದಿನಕ್ಕೆ ಇನ್ನೂರು ರೂಪಾಯಿ ಇನ್ನೂರ ಇಪ್ಪತ್ತು ರೂಪಾಯಿ ಸಿಗ್ತಾ ಇದೆ ಅಂದರೆ ಕೈ ತುಂಬ ಹಣ. ಸೊ ಅದೊಂದು ಪಾಕೆಟ್ ಮನಿ ಅಂತ ಆಗೋದು. ನಾನು ನಮ್ಮ ಅಪ್ಪ ಅಮ್ಮನ ಹತ್ರ ಕೈ ಚಾಚೋ ಇದಿರಲಿಲ್ಲ. ನನಗೆ ಯಾವುದೋ ಒಂದು ಶೂಸ್ ಬೇಕು ಅಂದರೆ ನಾನೇ ತೊಗೊಳ್ಬಹುದು ಅನ್ನುವಂಥದ್ದು ಒಂದು ಸ್ವಾತಂತ್ರ್ಯ ಇರ್ತಾಯಿತ್ತು.
ಹ್ಞೂ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಡೈಲಿ ಇನ್ನೂರು ರೂಪಾಯಿ ಬರುತ್ತೆ ಅಂದರೆ what good ಮನಿಯಾ.
ಯಾ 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 ಸೊ ನಮ್ಮ ಏನು ನಮ್ಮ ಶೋಕಿಗಳು ಅಂತೀವಲ್ಲ, ಈ Adidas shoes, Nike shoes, ಈ ಥರದ್ದೆಲ್ಲ ಮನೇಲಿ ಕೇಳಿದ್ರೆ ಅದನ್ನೇ ತೊಗೊಂಡು ಹೊಡೆಯೋರು, ಅಷ್ಟೊಂದೆಲ್ಲ ಯಾರು ಖರ್ಚು ಮಾಡ್ತಾರೆ ಅಂತ.
ಹೌದೌದು, ಕರೆಕ್ಟ್. okay ಓಕೆ.
ಇವಾಗ ನಮ್ಮದೇ ದುಡ್ಡಿದೆಯಲ್ಲ, ಇದಕ್ಕೆ ಮೇ ಇದಕ್ಕೆ ಮೇ ಇದ್ರ ಮೇಲೆಲ್ಲ ಸ್ಪೆಂಡ್ ಮಾಡೋ ಸಿ ಇನ್ನೇನು ಇನ್ನು ಯಾವುದ್ರ ಮೇಲೂ ಸ್ಪೆಂಡ್ ಮಾಡೋಷ್ಟು ನಮಗೇನು ಆ ಥರದ ಚಟಗಳಿರಲಿಲ್ಲ.
ಹ್ಞೂ
ಸೊ ಈ ಥರದ್ದೇ ಬಟ್ಟೆ ಶೋಕಿ, ಶೂಸ್ ಶೋಕಿ, ವಾಚು, ಈ ಥರದ್ದೆಲ್ಲ ನಮಗೆ ನಮ್ಗೆ ಇಷ್ಟ ಆಗಿದ್ದ ಬ್ರ್ಯಾಂಡ್ಗಳು, ಈ ಥರದ್ದನ್ನೆಲ್ಲ ಮಾಡೋ ಸ್ವಾತಂತ್ರ್ಯ ಇರ್ತಾಯಿತ್ತು.
ಓಕೆ. ಹಾಂ, ಓಕೆ.
And more than anything else, it was self earned, it was my money.
ನಾನು ಸಂಪಾದನೆ ಮಾಡಿದ್ದು.
ನಾನು ಸಂಪಾದನೆ ಮಾಡಿರೋದು ಅಂತ. ಅಂದರೆ ದುಂದುವೆಚ್ಚ ಮಾಡೋದಕ್ಕಲ್ಲ, ಹಾಳು ಮಾಡೋದಕ್ಕಲ್ಲ, ಬೇರೆ ಯಾವುದು ಮಾಡಬಾರ್ದು ಕೆಲಸ ಮಾಡೋದಕ್ಕಲ್ಲ. ಈ ರೀತಿ ಶೋಕಿಗಳನ್ನು ಅಪ್ಪ ಅಮ್ಮನ ಮೇಲೆ ಹೊರೆ ಹಾಕದೆ, ಅದು ಹೊರೆ ಅಂತ ಅವ್ರಿಗೆ ಆಗ್ತಿತ್ತೋ ಇಲ್ವೋ ಅದು ಎರಡನೇ ಪ್ರಶ್ನೆ.
ಹ್ಞೂ ಓಕೆ,
ಬಟ್ ಸ್ವಾವಲಂಬಿ ಆಗಿ ನಾನೇ ದುಡಿದಂಥ ದುಡ್ಡಲ್ಲಿ ನಾನು ನನಗೆ ಇಷ್ಟ ಬಂದಿದ್ದನ್ನು ಮಾಡ್ತಾ ಇದ್ದೀನಿ ಅನ್ನೋದ್ರ ಒಂದು ದೊಡ್ಡ ಕಿಕ್ ಅದು. ಅದನ್ನ ಅದು ಇನ್ನೂ ಹದಿನೆಂಟನೇ ವಯಸ್ಸಿಗೆ.
ಕರೆಕ್ಟ್.
ಸೊ ಆ ಇದರಲ್ಲೆಲ್ಲ I was I mean it was very good, it was good. ಅದ್ರ ಬಿಟ್ಟು ನಾನು ಇನ್ಫ್ಯಾಕ್ಟ್ ನಾನು ರೆಕಾರ್ಡಿಂಗ್ಸ್ನಲ್ಲಿ ಧ್ವನಿ ಸುರುಳುಗಳ ಇದಕ್ಕೆ ಎಲ್ಲ ರೆಕಾರ್ಡಿಂಗ್ಸ್ಗೆ ಎಲ್ಲ ನಾನು ರಿದಮ್ ಪ್ಯಾಡ್ಸ್ ನುಡಿಸ್ತಾ ಇದ್ದೆ ಒಂದು ಟೈಮ್ನಲ್ಲಿ.
ಹಾಂ ಹಾಂ, ಓಕೆ.
ಸೊ because ಅದು ನನ್ನ ಬಳುವಳಿ, ನಾನು ಸ ನಮ್ಮ ಆರ್ಕೆಸ್ಟ್ರಾನಲ್ಲಿ ಇದರಲ್ಲಿ ಎಲ್ಲ ನುಡ್ಸ್ಕೊಂಡು ಬಂದಿದ್ದೆ.
ಹ್ಞೂ
ಸೊ ಅದರ ಅಭ್ಯಾಸ ಇತ್ತು. ಸೊ ಒಂದು ಕಡೆ ನಮ್ಮ ಅರುಣ್, ಡ್ರಮ್ಸ್ ಅರುಣ್, ನಾನು ಅರುಣ ಎಲ್ಲ ಒಟ್ಟಿಗೆ ಬೆಳೆದವರು.
ಡ್ರಮ್ಸ್, ಹೌದು.
ನಾನು ಅವನು ಒಂದೇ ವಯಸ್ಸಿನವರು.
ಹ್ಞೂ
ಅವರ ಮಾವ ನಮ್ಮ ಆರ್ಕೆಸ್ಟ್ರಾನಲ್ಲಿ ಡ್ರಮ್ಮರ್ ಆಗಿದ್ದರು. ಸೊ ಅರುಣ ಆವಾಗ ಅವಾಗ ಅವ್ರ ಜೊತೆಗೆ ಬರೋಣ ಅಸಿಸ್ಟೆಂಟಾಗಿ.
ಹೌದು. ಹ್ಮ್ ಹ್ಮ್ ಹ್ಮ್
ನಾನು ಅವನು ಒಂದೊಂದು ಹಾಡು ನುಡಿಸ್ತಾ ಇದ್ವಿ. ನಮ್ಮಮ್ಮದ ಯಾವ್ದಾದ್ರು ಹಾಡಿಗೆ ಒಂದು ಹಾಡು ನೀನು, ಒಂದು ಹಾಡು ನಾನು ಅಂತ ಬೆಳೆದು ಹಾಗೆ ಡ್ರಮ್ಸ್ ಕಲ್ತ್ಕೊಂಡು ಬೆಳೆದವರು. ಸೊ ಅವನು he he was and ಅದೇ ಲೈನಲ್ಲಿ ಮುಂದುವರೆದವನು ಅವನು. ಸೊ ಅವನು ಆವಾಗ ಅವಾಗ ಕ್ಲಾಶ್ ಅಂತ ಹೇಳ್ತಾ ಇದ್ವಿ. ಈಗ ಅವನು ಯಾವುದೋ ಒಂದು ರೆಕಾರ್ಡಿಂಗ್ ಒಪ್ಕೊಂಡಿದ್ದಾನೆ, ಅದೇ ದಿವಸಕ್ಕೆ ಇನ್ನೊಬ್ರು ಯಾರೋ ಮ್ಯೂಸಿಕ್ ಡೈರೆಕ್ಟರ್ ಅವನಿಗೆ ಕೇಳಿದ್ರೆ ನನ್ನ ಹೆಸರು ಹೇಳೋನು, ಏ ನೀ ಹೋಗ್ಬಿಡು ಅಂತ ಹೇಳೋನು.
ಓ ನೈಸ್. ಹ್ಮ್ ಹ್ಮ್
ಸೊ ನಾನು ಅಲ್ಲಿಗೆ ಹೋಗಿ ನುಡಿಸ್ತಾ ಇದ್ದೆ. ಆ ಥರ ಬಹಳಷ್ಟು ಕ್ಲಾಶ್ಗಳಾಗೋದು, ಬಹಳಷ್ಟು ರೆಕಾರ್ಡಿಂಗ್ಸ್ ನಾನು ನುಡಿಸ್ತಾ ಇದ್ದೆ. ಹಲವಾರು ಕ್ಯಾಸೆಟ್ಗಳಲ್ಲಿ ನಾನು ರಿದಮ್ ಪ್ಯಾಡ್ಸ್ ನುಡಿಸಿದ್ದೀನಿ. ಸೊ ನನಗೆ ಅದು ಆದಾಯ ಅಂತ ಆ ಕಡೆಯಿಂದನೂ ಬರೋದು. And all this while I was still in college.
Correct.
So ಕಾಲೇಜ್ನಲ್ಲಿ ಇದ್ಕೊಂಡೇ ಸ್ವಲ್ಪ ಚೂರುಪಾರು ಪಾಕೆಟ್ ಮನಿ ಕಾಣೋ ಅವಕಾಶ ಯಾರು ಬೇಡ ಅಂತಾರೆ. So I was having fun.
ಹೇಗಿತ್ತು ನ್ಯಾಷನಲ್ ಕಾಲೇಜ್ ಜಯನಗರ್ ಜೊತೆಗೆ ಈ ಆಕ್ಟಿಂಗು ಒಂದು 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 ಟ್ರೆಂಡಿಂಗ್ ಅಲ್ಲಿ ಇದ್ರು? Because ಪ್ರತಿದಿನ ನಿಮ್ಮನ್ನು ನೋಡ್ತಾ ಇದ್ರು, ಇಷ್ಟಪಡ್ತಿದ್ರು, ಎಲ್ಲೋದ್ರು ಸುನೀಲ್ ಹಾಯ್ ಸುನೀಲ್ ಅಂತ ಬಂದು ಮಾತಾಡಿಸ್ತಾ ಇದ್ರು ಎವ್ರಿಬಡಿ, ಎಲ್ಲರೂ ಕೂಡ.
ನನ್ನ ನನ್ನ ಸ್ಕೂಲ್ನಂತೆ ಕಾಲೇಜ್ ಕೂಡ.
ಹಾ
I think ನನಗೆ ನನ್ನ ಅಕ್ಕ ಕೂಡ ಅಲ್ಲೇ ಓದಿದ್ರಿಂದ ನನಗೊಂದು ಅದೊಂದು ದೊಡ್ಡ ಅಡ್ವಾಂಟೇಜ್. ಸೌಮ್ಯಕ್ಕ ಕೂಡ ಅಲ್ಲೇ ಓದಿದ್ಲು. ಆ್ಯಂಡ್ ಅವಳು ಕಾಲೇಜನ್ನ ಇದನ್ನು ತುಂಬ ರೆಪ್ರೆಸೆಂಟ್ ಮಾಡಿದ್ಲು. ಸೊ ಎವ್ರಿ
ನನ್ಗೆ ಯಾವಾಗಲೂ ಒಂದು ಕ್ವಶನ್, ಸಾರಿ ಟು ಇಂಟರಪ್ಟ್, ಬಟ್ ಯಾವಾಗಲೂ ಒಂದು ಕ್ವಶನ್, ಈ ಬಸವನಗುಡಿ ಜೈ ಜಯನಗರ ನ್ಯಾಷನಲ್ ಕಾಲೇಜ್ ಮತ್ತು ಬಸವನಗುಡಿ ನ್ಯಾಷನಲ್ ಕಾಲೇಜ್ ಇರೋ ಬರೋ ದಿಗ್ಗಜರೆಲ್ಲ ಅಲ್ಲೇ ಇರ್ತಾರಲ್ಲ ಓದಕ್ಕೆ, ದಿಗ್ಗಜರು ಅಂತ ಅಲ್ಲಿ ಓದ್ತಾರ ಅಥವಾ ಅಲ್ಲಿ ಇದ್ದವ್ರು ದಿಗ್ಗಜರಾಗ್ಬಿಡ್ತಾರ ಅಂತ?
ಹಾಂ I think ಅಲ್ಲಿದ್ದವರೆಲ್ಲ ಒಂದು ಹೆಸರು ಮಾಡೋಕ್ಕೆ ಅವಕಾಶ ಆಯಿತು. ಯಾಕಂದರೆ ಅಲ್ಲಿಯ ವಾತಾವರಣ ಹಾಗಿತ್ತು, ಇನ್ಸ್ಟಿಟ್ಯೂಟೇ ಹಾಗಿತ್ತು.
ಆ ಇನ್ಸ್ಟಿಟ್ಯೂಟ್ ಹಂಗಿದೆ.
ಎಚ್ ಎನ್ ಅವರ ಇದು ಏನಂತಂದರೆ, ಬರೀ ಅವರು ಎಜುಕೇಷನಿಸ್ಟ್ ಆಗಿದ್ದರೂ ಕೂಡ ನಮ್ಮ ಎಚ್ ಎನ್ ಅವರು ಎಷ್ಟು ಎಂಥ ದೊಡ್ಡ ಆಲದ ಮರ ಅಂತಂದರೆ, ಅವರು ಸೈಂಟಿಫಿಕ್ ಮೈಂಡ್ನವ್ರು ಆಗಿದ್ದರೂ ಕೂಡ ಕ್ರಿಯೇಟಿವ್ ಮೈಂಡ್ಸನ್ನು ಯಾವತ್ತೂ ಬೆ ಬೆಳೆಯೋದಕ್ಕೆ ಇದು ಮಾಡಿಕೊಡದೆ ಇರಲಿಲ್ಲ ಅವರು.
ಹ್ಮ್ ಹ್ಮ್ ಅದು ಸಂಗೀತ, ಸಾಹಿತ್ಯ ಮತ್ತು ಕಲೆ ಅಲ್ವಾ?
ಎಲ್ಲರೂ, ಅದು ವಿಷ್ಣು ಸರ್ ಇರ್ಬೋದು, ಶ್ರೀನಾಥ್ ಅಂಕಲ್ ಇರ್ಬೋದು, ಎಲ್ಲರೂ ಸಿ ಕ್ರಿಯೇಟಿವ್ ಇದು ಒಲಿಯೋದು ತುಂಬ ಕಡಿಮೆ ಜನರಿಗೆ.
ಹೌದು,
ಆ ಕಲೆ ಅನ್ನೋದನ್ನು ಬೆಳೆಸೋದು ತಂದೆ ತಾಯಂದ್ರ ಕೈಲಿರುತ್ತೆ ಆ್ಯಂಡ್ ಗುರು ಹಿರಿಯರ ಕೈಲಿರುತ್ತಲ್ಲ. ಆ್ಯಂಡ್ ನಾವು ಎಲ್ಲೋ ಒಂದು ಕಡೆ ನಾವೆಲ್ಲೋ ಒಂದು ಎಲ್ಲೋ ಒಂದು ಕಾಂಪಿಟೇಷನ್ಗೆ ಹೋಗಬೇಕು ಸರ್ ಅಂತ ಕೇಳಿದಾಗ, ಏ ಏನು ಬೇಡ ಸುಮ್ಮನೆ ಓದ್ಕೊಂಡಿರಿ ಅಂತ ಹೇಳಿಬಿಟ್ರೆ ಅಲ್ಲಿಗೆ ಮುಗ್ದೋಯ್ತು.
ಹ್ಮ್ ಮುಗಿದೋಯ್ತು.
ಅದೇ ಹೋಗಿ ಬನ್ನಿಪ್ಪ, ಏನು ಬಸ್ ವ್ಯವಸ್ಥೆ ಮಾಡಬೇಕಾ ಅಂತ ಕೇಳಿದ್ರೆ ನಮಗೂ ಒಂದು ಸೀರಿಯಸ್ನೆಸ್ ಬರುತ್ತೆ.
ವಾ.
ಅಲ್ಲಿ ಹೋಗಿ ಗೆದ್ಕೊಂಬಂದರೆ ಇದು ನಮ್ಮ ಕಾಲೇಜ್ನಿಂದ ಆಗಿದ್ದು, ನಾನು ಕಾಲೇಜನ್ನೇ ರೆಪ್ರೆಸೆಂಟ್ ಮಾಡ್ತಿರೋದು, ಕಾಲೇಜ್ನಿಂದ ಆಗಿರೋದು, ಅವರು ಅಣು ಮಾಡಿಕೊಟ್ಟಿದ್ದಕ್ಕೆ ನಾನು ಇವತ್ತೇನೋ ಒಂದು ಸಾಧನೆ ಮಾಡೋಕ್ಕಾಯ್ತು ಅಂತ. ಚಿಕ್ಕ ಸಾಧನೆ ಏನಿರ್ಬೋದು. So that that makes a huge difference ಅಲ್ವಾ. ಸೊ ಆ ರೀತಿಯ ಒಂದು far fetched vision H N ಅವ್ರಿಗಿತ್ತು, ಅವ್ರ ನಂತರದ ಎಲ್ಲರಿಗೂ, ಎಲ್ಲ ಸಿಬ್ಬಂದಿಗಳಿಗೂ ಇತ್ತು. ಹಾಗಾಗಿ ನಾವೆಲ್ಲ I think ಬೆಳೆಯೋಕ್ಕೆ ಸಾಧ್ಯ ಆಯಿತು ಅಂತ ಅನಿಸುತ್ತೆ. ನನಗಿಂತ ದೊಡ್ಡ ದೊಡ್ಡವರು ಎಂಥೆಂಥ ಸಾಧನೆಗಳು ಮಾಡಿದ್ದಾರಲ್ಲ. And I think overall development of any society is possible only when there is all round development in every sphere ಅಲ್ವಾ.
ಬಟ್ ನಿಮ್ಮ ಗ್ರೂಪ್ ಅಲ್ಯೂಮಿನಿ ಆಕ್ಟಿವ್ ಆಗಿದೆಯಾ ನ್ಯಾಷನಲ್ ಕಾಲೇಜ್?
ನ್ಯಾಷನಲ್ ಕಾಲೇಜ್ದು yes, I I am sure there is. ನಾನು ನಾನು ಯಾವುದ್ರಲ್ಲೂ ಅಂಗವಾಗಿಲ್ಲ ಇನ್ನೂ,
ಇಲ್ಲ. ಓಕೆ, you not there, ಯಾವ ಗ್ರೂಪಲ್ಲೂ ಇಲ್ಲ.
ಯಾವ ಗ್ರೂಪ್ನಲ್ಲೂ ಇಲ್ಲ. ನನ್ನ ಹೈಸ್ಕೂಲ್ ಗ್ರೂಪ್ನಲ್ಲಿ ಒಂದರಲ್ಲಿದ್ದೀನಿ.
ಹ್ಮ್
ಬಟ್ ಕಾಲೇಜ್ ಗ್ರೂಪ್ಸ್ ಇಲ್ಲ, but I I meet a lot of people, again mostly artists, because ಎಲ್ಲ ಕಾಮನ್ ಗ್ರೂಪ್ಸ್ನಲ್ಲಿ ಇರೋರು ಅಲ್ಲಿ ಇಲ್ಲಿ ಸಿಗ್ತಾ ಇರ್ತೀವಿ ಅಂತ, ಅವ್ರು ಸಿಕ್ಕಿದ್ರಮ್ಮ ಇವ್ರು ಸಿಕ್ಕಿದ್ರಮ್ಮ ಅಂತ ಮಾತನಾಡ್ತೀವಲ್ಲ.
hmm hmm ಕರೆಕ್ಟ್. ಹ್ಮ್
ಸೊ ಆ ರೀತಿಯಲ್ಲಿ ಥಿಯೇಟರ್ ಬ್ಯಾಕ್ಗ್ರೌಂಡ್ನಲ್ಲಿದ್ದವರು, ಸಂಗೀತದ ಬ್ಯಾಕ್ಗ್ರೌಂಡ್ನಲ್ಲಿದ್ದವರು, ಈಗ ಸಿನಿಮಾ ಬ್ಯಾಕ್ಗ್ರೌಂಡ್ನಲ್ಲಿರೋರು, I think ಆ ರೀತಿಯಲ್ಲಿ I think national college ಅನ್ನೋ ಒಂದು ದೊಡ್ಡ ಅಂಬ್ರೆಲಾ ಇದೆಯಲ್ಲ, I think ತುಂಬ ಜನನ ಬೆಳೆಸಿದೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಅದಕ್ಕೆ ನಾನು thanks ಹೇಳಬೇಕು ಅದಕ್ಕೆ. Because ನಾನು ನನ್ನ ಕಾಲೇಜ್ನಲ್ಲಿ ಇರಬೇಕಾದ್ರೂ ಅಷ್ಟೇ, ನಾವು ಕ್ರಿಕೆಟ್ ಆಡೋದಕ್ಕೂ ಕಳಿಸ್ತಾ ಇದ್ರು, ಫುಟ್ಬಾಲ್ ಆಡೋದಕ್ಕೂ ಕಳಿಸ್ತಾ ಇದ್ರು, ಸಂಗೀತ ಇದು ಮಾಡೋದಕ್ಕೂ ಕಳಿಸ್ ಕಳಿಸ್ತಾ ಇದ್ರು. ಜಿ ಆರ್ ಅಂತ ಜಿ ಗೀತಾ ರಾಮಾನುಜಮ್ ಅವರು ನಮ್ಮ logic, see she was a logic teacher ನಮಗೆ, ಪ್ರೊಫೆಸರ್ ಆಗಿದ್ದವರು, but she was also our music teacher.
ಅಯ್ಯೋ, ಅವ್ರ ಪ್ರಿನ್ಸಿಪಾಲು ಆದ್ರು ಆಮೇಲೆ.
ಹಾಂ ಕರೆಕ್ಟ್.
ಕರೆಕ್ಟು.
ನಾವಿದ್ದಾಗ ಅವರು ಫ್ಯಾಕಲ್ಟಿಲಿದ್ದವರು, ಬಟ್ ಅವರು ಖುದ್ದಾಗಿ ಕಾಳಜಿ ವಹಿಸಿ ಒಂದು ನಮ್ಮ ತಂಡನ ರೆಡಿ ಮಾಡಿದರು, ಮ್ಯೂಸಿಕ್ ಟ್ರೂಪ್ನ ರೆಡಿ ಮಾಡ್ತಾಯಿದ್ರು, ಎಲ್ಲರ ಕಡೆ ಎಲ್ಲ ಕಡೆ ಕಳಿಸ್ತಾ ಇದ್ರು ಮ್ಯೂಸಿಕ್ ಕಾಂಪಿಟೇಷನ್ಸ್ಗೆ ಎಲ್ಲದಕ್ಕೂ.
ಹ್ಮ್ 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 ಭಾರತೀಯ ವಿದ್ಯಾಭವನದಲ್ಲಿ ಗೀತಾ ರಾಮಾನುಜಮ್ ಅವ್ರು ನನ್ನ ನೋಡ್ತಾರೆ.
ರೈಟ್
ನಾನೊಂದು ಕಾರ್ಯಕ್ರಮ ನಿರೂಪಣೆ ಮಾಡ್ತಿರ್ತೀನಿ. ಬಾಯಲ್ಲಿ ಅಂದ್ರು, ಹೋದೆ. ಇನ್ನೊಬ್ರು ಪರಿಚಯ ಮಾಡಿಕೊಟ್ರು. ನಮಸ್ಕಾರ ಮೇಡಮ್ ಅಂತಂದೆ. ಚೆನ್ನಾಗಿ ಮಾತಾಡ್ತೀಯ, ನೀನ್ ಬಂದು ನಮ್ಮಲ್ಲೂ ಮಾತಾಡು ಅಂದ್ರು. That was ಆ ದಿನಗಳಲ್ಲಿ ಎಚ್ ಎನ್ ಕಲಾಕ್ಷೇತ್ರ ಅಥವಾ ನ್ಯಾಷನಲ್ ಕಾಲೇಜು ಕಲಾಕ್ಷೇತ್ರಕ್ಕೆ ನನ್ ಕರೆದಿದ್ರು ಮಾತಾಡೋಕ್ಕೆ, ನಿರೂಪಣೆ ಮಾಡಿದ್ದೀನಿ ನಾನು.
ರೈಟ್
ಅಂದ್ರೆ ಹಾಗಿದ್ದಾರೆ ಮೇಡಮ್ಮ.
ಸಿ ಅದೇ ಬೆಳೆಸೋದು ಅಂತ ಇದೆಯಲ್ಲ, ಸಿ ಎಲ್ಲೋ ಒಂದು ಕಡೆ ಏನೋ ಒಂದು ಪ್ರತಿಭೆಯನ್ನು ಕಂಡಾಗ ಅದನ್ನು ಗುರುತಿಸೋದು, ಅದನ್ನು ಬೆಳೆಸೋದು, ಅದಕ್ಕೆ ಬೆಳೆಯೋದಕ್ಕೆ ಒಂದು ಅವಕಾಶ ಕೊಡೋದು ಅಂತೆಲ್ಲ ಇದೆಯಲ್ಲ, ಅದು ಸಂಸ್ಕೃತಿಯ ಒಂದು ಅಂಗ, ಸಂಸ್ಕಾರದ ಒಂದು ಅಂಗ, ಸಂಸ್ಕೃತಿಯ ಒಂದು ಅಂಗ.
ಹ್ಮ್ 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 ಹ್ಮ್
ನಾವು ಒಂದು ಸಮಾಜವಾಗಿ ಬೆಳಿಬೇಕು ನಾಳೆ ಅಂತಂದರೆ ಇವತ್ತು ನಾವೇನು ಬೆಳೆಸ್ತಾ ಇದ್ದೀವಿ ಅನ್ನೋದೇ ಅದನ್ನು ನಿರ್ಧಾರ ಮಾಡುತ್ತೆ. ಸೊ ಅದಕ್ಕೆಲ್ಲ ಯಾರು ಕಾರಣ? ಮೊದಲು ನಮ್ಮ ಅಪ್ಪ ಅಮ್ಮ, ಇನ್ನು ಗುರು ಹಿರಿಯರು.
ಗುರುಗಳು, ಕರೆಕ್ಟ್.
ಗುರುಗಳು ಬೆಳೆಸಿದ್ದನ್ನೇ ನಾವು ನಾವು ಇದು ಮಾಡ್ತೀವಲ್ವ. ಸೊ I think ಆ ಇದರಲ್ಲಿ I think I we were very lucky that generation, the whole generation was very lucky that ಆ ಥರ ಇನ್ಸ್ಟಿಟ್ಯೂಷನ್ಗಳಲ್ಲಿ ನಾವು ಬೆಳೆದ್ವಿ ಅನ್ನೋದು.
ಹೊರಗಡೆ ಓಡಾಡ್ಬೇಕಾದ್ರೆ ಜನ ಗುರುತಿಡಿತಿದ್ರಲ್ಲ, ಅವಾಗೆಲ್ಲ ಒಂದ್ಸಲ ಕಾಲರ್ ಮೇಲೆ ಎತ್ಕೊಂಡು ಒಂದು ಖುಷಿ.
ಓ ಅದು ಸಖತ್ತಾಗಿರೋದು ಅದೆಲ್ಲ ಕಿಕ್ ಅಲ್ವಾ ಹರೀಶ್. I mean ಆಗ ಹೆಚ್ಚು ನಮಗೆ ಎಕ್ಸ್ಪೋಜರ್ ಅಂತ ಸಿಗೋಕ್ಕೆ ಯಾವುದೇ ಅವೆನ್ಯೂಸ್ ಇರ್ತಾ ಇರಲಿಲ್ಲ. ಒಂದು cinema And T V ಹೊಸದಾಗಿ, again this whole satellite television was new.
ಹೌದು, correct. ಹ್ಮ್
ಒಂದು ಉದಯ ಟಿ ವಿ, ಒಂದು ಇ ಟಿ ವಿ ಅಂತ ಬರ್ತಾಯಿತ್ತು. ಅಷ್ಟು ಬಿಟ್ಟರೆ ಇನ್ನೇನು ಇರಲಿಲ್ಲ. ದೂರದರ್ಶನ ಬಿಟ್ಟರೆ ಇನ್ನೇನು ಇರಲಿಲ್ಲ.
ಹ್ಮ್
ಸೊ ದೂರದರ್ಶನದಲ್ಲಿ ನಾವು ಸೀರಿಯಲ್ಗಳಲ್ಲಿ ಅದರಲ್ಲಿ ಇದರಲ್ಲಿ ಕಾಣಿಸ್ಕೊಂಡಾಗ suddenly you are all over the place. ಎಲ್ಲರ ಮನೆಗಳಲ್ಲಿ ನಿಮ್ಮ ಮುಖ ಹೋಗುತ್ತೆ, ನಿಮ್ಮ ಹೆಸರು ಗೊತ್ತು, ನಿಮ್ಮ ಹೆಸರು ಅಂತ ಗೊತ್ತಿಲ್ಲದೆ ಇದ್ದರೂ ನೀವು ಮಾಡೋ ಪಾತ್ರದ ಹೆಸರು ಗೊತ್ತು. So that is how people remember you. ಆವಾಗ ಸಂಜು ಅಂತ ಆ ಪಾತ್ರ ಮಾಡಿದ್ದೀನಿ ಅನ್ನೋದನ್ನ ಇವಾಗಲೂ ನೆನ್ಪಿಟ್ಕೊಂಡಿದ್ದಾರೆ ಅಂತಂದರೆ that's the power of television.
ಈ Harikathe ಮೂಲಕ ಫ್ರ್ಯಾಂಕ್ ರಿಯಾಕ್ಷನ್, ದೊಡ್ಡವ್ರು ಏನ್ ಕಮೆಂಟ್ ಮಾಡ್ತಿದ್ರು, ಯಂಗ್ಸ್ಟರ್ಸ್ ಏನ್ ಕಮೆಂಟ್ ಮಾಡ್ತಿದ್ರು?
ಹ್ಞೂ ಎಸ್. ಸಿ ಯಂಗ್ಸ್ಟರ್ಸ್ ಏನು ಕಮೆಂಟ್ ಮಾಡ್ತಾ ಇರಲಿಲ್ಲ, ಬರೀ ಗಿಗ್ ತುಂಬ ತುಂಬ ಗಿಗಲ್ ಮಾಡೋರು ಈ ಹೆಣ್ಮಕ್ಳೆಲ್ಲ.
With in quotes, inverted comma, bold and italic, ಹೆಣ್ಮಕ್ಳು ಏನ್ ಕಮೆಂಟ್ ಮಾಡ್ತಿದ್ರು?
ಹೆಣ್ಮಕ್ಳು ಬರೀ ನಗ್ತಾ ಇದ್ರು ನಮ್ಗೆ ನೋಡ್ಬಿಟ್ಟು. ಅವರು ನಾಚ್ಕೊಳ್ಳೋರು, ನಾವು ಅವರು ನೋಡ್ಬಿಟ್ಟು ನಾಚ್ಕೊಳ್ತಾ ಇದ್ವಿ ಅಷ್ಟೇ. But it it was all innocent fun, you know, it is great fun.
Okay, nice.
ತುಂಬ ತುಂಬ ಪ್ರೀತಿಯಿಂದ ಮಾತನಾಡೋರಲ್ಲ. So it and all that was new to us.
But hero feel ಅದು
Hero feel hero feel ಅಂತ ಇಲ್ಲ Harish, I I don't know, ಏನೋ ಏನೋ ಒಂದು ಸ್ಪೆಷಲ್ ಫೀಲ್ ಅಂತೂ ಅನಿಸ್ತಾ ಇತ್ತು.
ಅಥವಾ ಅಟೆನ್ಷನ್ ನನ್ನ ಕಡೆ ಇದೆ,
ಅಟೆನ್ಷನ್ ಅನ್ನೋದು S,
wherever you go eyeball catch.
Definitely definitely. ನೋಡೋಕೆ ಬೇರೆ ಸ್ವಲ್ಪ ಮುದ್ದು ಮುದ್ದಾಗಿದ್ನಾ,
ಮುದ್ ಮುದ್ದಾಗಿದ್ದ, ಸ್ಮಾರ್ಟ್ ಆಗಿ, ವೈಟ್ಗೆ, I mean fair ಆಗಿ, ಸಾರಿ ಹಂಗೆ ಹೇಳೋಣ.
ಯಾ ಸೊ ಕಣ್ಣು ಕಾಣಿಸ್ಬಿಡ್ತಾ ಇದ್ವಿ, ಬೇಡ ಬೇಡ ಅಂದರೂ ಕಾಣಿಸ್ಬಿಡ್ತಾ ಇದ್ವಿ.
ಓಕೆ,
So but see thing is, ಎಲ್ಲೋ ಒಂದು ಕಡೆ I think ನಮ್ಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದು ಮನ್ನಣೆ ಅಂತ ಸಿಗೋಕೆ ಶುರು ಆಯ್ತಲ್ಲ, ಅದೇ ಇಂಪಾರ್ಟೆಂಟ್ ಅಲ್ವಾ?
that's very important ಅಲ್ವಾ? ಈಗ ನಾವು ಕೆಲಸ ಮಾಡ್ಬೇಕಾದ್ರೆ ಯಾರೇ ಆದರೂ ಟೆಲಿವಿಷನಲ್ಲಿ ಅಥವಾ ಬಿಗ್ ಸ್ಕ್ರೀನ್, ಸ್ಮಾಲ್ ಸ್ಕ್ರೀನಲ್ಲಿ ನಮ್ಮನ್ನು ಜನ ಹೊರಗಡೆ ಹೋದಾಗ ಗುರ್ತಿಡಿದ್ರೆ ನಮಗೆ ತುಂಬ ಖುಷಿ ಆಗುತ್ತೆ.
ಕರೆಕ್ಟ್.
ನಮ್ಮ ನನ್ನನ್ನು ಎಲ್ಲರನ್ನೂ ಒಳಗೊಂಡು. ಬಟ್ ಆ ಫೀಲ್ ಏನು ಸುನೀಲ್ಗೆ ಅವಾಗ?
ಸಿ, ಒಂದು ಬೆಂತಟ್ಟೋ ಕೆಲಸ ಅದು.
ಹ್ಮ್
ನಾವು ಸರಿಯಾದ ದಾರಿಲಿ ನಡೀತಿದ್ದೀವಿ ಅನ್ನೋದು ಒಂದು, ನಾವು ಮಾಡ್ತಿರೋ ಕೆಲಸನ ನಾವು ನಿಷ್ಠೆಯಿಂದ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದೀವಿ ಅನ್ನೋದರ ಒಂದು ನಿದರ್ಶನ ಅದು.
ಹ್ಮ್ ಹ್ಮ್ ಹ್ಮ್
ಓಕೆ, ನಾನೇನೋ ಒಂದು ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ, ನಾನೇನೋ ಇದನ್ನು ಹೇಳ್ತಾ ಇದ್ದೀನಿ ಹೀಗೆ ಅಂತಂದರೆ, ನಾ ಹೇಳ್ತಾ ಇರೋ ರೀತಿ, ನಾನು ಆ್ಯಕ್ಟ್ ಮಾಡ್ತಾ ಇರೋ ರೀತಿ ಯಾರಿಗೋ ಹಿಡಿಸ್ತಾ ಇದೆ, ಓ ಯಾರಿಗೋ ಅಲ್ಲ ಒಂದಷ್ಟು ಜನಕ್ಕೆ ಹಿಡಿಸ್ತಾ ಇದೆ, ಈ ರೀತಿ ಇದೆಲ್ಲ ಬರುತ್ತಲ್ಲ ತಲೆಗೆ, ಓಕೆ ನಾವು ಸರಿಯಾದ ದಾರಿಲಿ ನಡೀತಿದ್ದೀವಿ ಅನ್ನೋದ್ರ ಕಡೆಗೆ ಒಂದು it's it's ರೀಅಫರ್ಮೇಷನ್ ಅಷ್ಟೆ.
ನೈಸ್. ಒಂದಷ್ಟು ಈ ಬೆಳವಣಿಗೆ ಇದೆಯಲ್ಲ ಬದುಕಿನಲ್ಲಿ, ನಾವು ಯಾವಾಗಲೂ ಹೇಳ್ತೀವಿ ಅನಿರೀಕ್ಷಿತ ತಿರುವುಗಳು, ಅನಿರೀಕ್ಷಿತವಾಗಿ ಅನ್ಕೊಂಡೇ ಇರಲ್ಲ ಆ ಫೇಸ್ಗೆಲ್ಲ ಎಂಟ್ರಿ ಕೊಟ್ಬಿಡುತ್ತೆ ಅಂತ. ನನ್ನ ಪ್ರಕಾರ Sunil Rao ಬದುಕಿನಲ್ಲಿ ಅದು ಹಾಗೆ ಆಯಿತು. ಬಟ್ ಗುಡ್ is ಅದು ಪಾಸಿಟಿವ್ ಆಗಿ ಆಗೋಯ್ತು ಅದ್ಭುತವಾಗಿ. ಟೆಲಸ್, ಎರಡು ಸಾವಿರ ಮುಗೀತು, ಅಲ್ಲಿಂದ ಮುಂದಕ್ಕೆ ಜರ್ನಿ ಶುರುವಾಯಿತು. It was ಒಂದು ಬದುಕಿನ ಸುವರ್ಣ ಯುಗ ಅಥವಾ ಗೋಲ್ಡನ್ ಮೂಮೆಂಟ್ಸ್ ಅಂತೀವಲ್ಲ, ನಿಮ್ಮ ಬದುಕಲ್ಲಿ ಗುರು ಇದನ್ನ ಲೈಫಲ್ಲಿ ಮರೆಯಲ್ಲ ಅನ್ನೋದಿರುತ್ತಲ್ಲ, ಸಿಹಿ ಸಂತೋಷದ ಮಧುರವಾದಂತಹ ಗಳಿಗೆಗಳು ಅಂದ್ರೆ ನನ್ನ ಪ್ರಕಾರ, ಅಥವಾ your big celebrity ಅಂದಿದ್ದೆಲ್ಲ ಆ ಟೂ ತೌಸಂಡ್ ಪ್ಲಸ್ ಆದಮೇಲೆ ಆದಂಥ ಒಂದು ದೊಡ್ಡ ಬೆಳವಣಿಗೆಗಳು. ಆ ಟ್ರಾನ್ಸಿಷನ್ ಏನು ಅಂದ್ರೆ small screen to big screen.
ಆಗ ನಾನು ಸಾ ಸ್ಮಾಲ್ ಸ್ಕ್ರೀನಲ್ಲಿ ಇನ್ನೂ ಮಾಡ್ತಾ ಇದ್ದೆ. ಕಾಲೇಜ್ ಪಾಸ್ಔಟ್ ಆಗೋಗಿದ್ದೆ ಅಷ್ಟೊತ್ತಿಗೆ, ನೈಂಟಿ ನೈನ್ ಟೂ ತೌಸಂಡ್ ಅಷ್ಟೊತ್ತಿಗೆ ಕಾಲೇಜ್ ಪಾಸ್ಔಟ್ ಆದೆ.
ಈ ಆ್ಯಂಕರಿಂಗ್ ಬೇರೆ, ಟೆಲಿವಿಷನಲ್ಲಿ ಅಲ್ಲಿ ನನ್ನ ಮತ್ತು Sunil Rao ಅವರ ಭೇಟಿ.
ಆ್ಯಂಕರಿಂಗ್ ಕೂಡ ಮಾಡ್ತಾ ಇದ್ದೆ, ಟೆಲಿವಿಷನ್ ಆ್ಯಂಕರಿಂಗ್ ಮಾಡ್ತಾ ಇದ್ದೆ. ಕರೆಕ್ಟ್. So twenty five years
of course ಈ ಸಂದರ್ಭ ನೆನಪಿಸ್ಕೊಳ್ಳೋಣ, ಅದೇ ಪ್ಲಾಟ್ಫಾರ್ಮ್ನಲ್ಲಿ ಅಪರ್ಣ ಅವರನ್ನ ಭೇಟಿ ಮಾಡಿದ್ದು,
ಕರೆಕ್ಟ್. ಭಾಳಷ್ಟು ಎಷ್ಟು ಜನ ಹಳೆ ಸ್ನೇಹಿತರು, Dilip, Anand, yeah Rachana, so many people.
Dilip Raj, Rachana Rachana
See, ಅದೇ ಹಳೆ ಹಳೆ ಗೆಳೆತನಗಳು ಅದೆಲ್ಲ.
ಕರೆಕ್ಟು.
ನಿಮ್ ನೀವು I am sure ನಿಮ್ಗೆ ನಿಮಗೆ ಅಲ್ಲಿ ಮಾಡಿ ಗೊತ್ತಿರೋದ್ರಿಂದ, ನಿಮ್ಗೆ ಅನುಭವ ಇರೋದ್ರಿಂದ ನಿಮಗೂ ಗೊತ್ತಾಗಿರುತ್ತೆ. ಮೊದಲನೇ ಸರ್ತಿ ನೀವು ಆ್ಯಂಕರಿಂಗ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಆ್ಯಸ್ ಅ ನ್ಯೂಸ್ ಆ್ಯಂಕರ್ ಅಲ್ಲ, as a television anchor, as a entertainment program anchor ಅಂತ ನೀವು ಶೂಟ್ ಮಾಡಿ ಹೊರಟುಬಿಟ್ಟಿರ್ತೀರಿ.
I know, ಗೊತ್ತು. ಹೌದು.
ಒಂದು ಐದು ಎಪಿಸೋಡ್ ಆಗುತ್ತೆ, ಹತ್ತು ಎಪಿಸೋಡ್ ಆದಮೇಲೆ ಹತ್ತು ಎಪಿಸೋಡ್ ಆಗೋ ಅಷ್ಟೊತ್ತಿಗೆ ಜನರಿಗೆ ನಿಮ್ಮ ಪರಿಚಯ ಆಗಿರುತ್ತೆ. ಅವರೆಲ್ಲ ಬಂದು ನೀವು ಅದು ಆ ಶೋ ನಡ್ಸ್ಕೊಡ್ತೀರಲ್ವಾ ಅಂತ ಹೇಳಿದಾಗ ನಿಮ್ಗೆ ಎಷ್ಟು ಖುಷಿಯಾಗಿರುತ್ತಲ್ವ.
ಅಯ್ಯಯ್ಯೋ, ನಾನು ಸೂಪರ್, ಅದು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ.
Exactly the same thing used to happen. ಆವಾಗ ಒಂದು ಒಂದು ಮಟ್ಟದ ಒಂದು ಒಂದು ಮಟ್ಟದ fame and a little bit of following ಅಂತಲೂ ಹೇಳ್ಬೋದು ಪಡ್ಕೊಂಡಿದ್ದೆ ಆ ಟೈಮ್ಗೆ, ಸೀರಿಯಲ್ಸ್ ಮಾಡ್ತಾ ಮಾಡ್ತಾ.
hmm ಹ್ಮ್
ಸೊ ಆ ಟೈಮ್ನಲ್ಲಿ ಉಷಾ ಕಿರಣ್ ಮೂವೀಸ್ ಅವರು ಚಿತ್ರ ಅನ್ನೋ ಒಂದು, ವಂದೇ ಮಾತರಂ ಅನ್ನೋ ಒಂದು ಸಿನಿಮಾಕ್ಕೆ ಇದು ಮಾಡ್ತಾಯಿದ್ರು. ಸೊ ಅದರ ಮೂಲಕ ನನ್ನ ಆ್ಯಕ್ಟಿಂಗ್ ಕರಿಯರ್ ಮತ್ತೆ ಶುರುವಾಗಿದ್ದು in films.
But you decided ನಾನು ಫಿಲ್ಮ್ಗೆ ಹೋಗ್ಬೇಕೀಗ.
ಹೋಗಬೇಕು ಅಂತ ಏನಿರಲಿಲ್ಲ. ನಾನು ಆಗ್ಲೂ ನಾನು ಹೇಳಿದ್ನಲ್ಲ, ನಾನು ರಿದಮ್ ಪ್ಯಾಡ್ಸು ಅದು ಇದು ನುಡಿಸ್ಕೊಂಡು ಚೆನ್ನಾಗಿರ್ತಾ ಇದ್ದೆ. ಸಂಗೀತ ಅಭ್ಯಾಸ ಆವಾಗ ಶುರು ಮಾಡಿದ್ದೆ. ಬಟ್ ಸೀರಿಯಲ್ಸ್ ಮಾಡೋಕ್ಕೆ ಶುರು ಮಾಡಿದ ತಕ್ಷಣ ನನ್ನ ಸಂಗೀತ ಅಭ್ಯಾಸ ಕಟ್ಟಾಗೋಗಿತ್ತು, ಯಾಕಂದರೆ ಟೈಮ್ ಇರ್ತಾ ಇರಲಿಲ್ಲ. ಆಗ ಫುಲ್ ಫ್ಲೆಜ್ಡಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೆ. But I had still not decided I will become an actor.
but ಯಾವತ್ತು but ಯಾವತ್ತು ಕನ್ನಡಿ ಮುಂದೆ ನಿಂತು ಹಿಂಗೆಲ್ಲ ಹಿಂಗೆ ಮಾಡ್ಕೋತಿರ್ಬೇಕಾದ್ರೆ ಗುರು ನಾನು ಹೀರೋ ಮೆಟೀರಿಯಲ್, ಹೀರೋ ಆಗ್ಬಾರ್ದು ಅಂತ ಅನ್ಸಿಲ್ವಾ?
ತುಂಬ ಮಾಡ್ಕೊಳ್ತಾ ಇದ್ದೆ ಅಲ್ಲ, ತುಂಬ ಮಾಡ್ಕೊಳ್ತಾ ಇದ್ದೆ.
ಹಾ,
ನಾರ್ಸಿಸಿಸಮ್ ತುಂಬ ಇದೆ, ಆದರೆ ಹೀರೋ ಮಾಡ್ತಾರೆ ಅಂತ ಯಾರು ಅಂದ್ಕೊಂಡಿರಲಿಲ್ಲ. ಈ ಮೂತಿನ ಯಾರು ಹೀರೋ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಅಥವಾ ಸಿ ಏನು ಬ್ಯಾಕ್ಗ್ರೌಂಡ್ ಅಂತ ಇಲ್ಲದೆ, ಏನು ಬ್ಯಾಕಿಂಗ್ ಅಂತ ಇಲ್ಲದೆ ನಾವು ಹೀರೋ ಆಗೋಕ್ಕಾಗಲ್ಲ ಅನ್ನೋದೊಂದು ತಲೆಯಲ್ಲಿತ್ತು ನನಗೆ.
ಬಟ್ ಮಸ್ಟಾ ಬ್ಯಾಕ್ಗ್ರೌಂಡ್ ಇರ್ಬೇಕಾ ಹೀರೋ ಆಗಕ್ಕೆ?
ಆಗಿನ ಟೈಮಲ್ಲಿ ಇರಬೇಕು ಇರಬೇಕು ಅನ್ನೋದು ಒಂದು ಅನಿವಾರ್ಯತೆ ಇರ್ತಾ ಇತ್ತು for for a lot of people for a lot of people and godfather ಬೇಕು.
ಅಂದ್ರೆ ಗಾಡ್ ಫಾದರ್ ಬೇಕು. ಓಕೆ.
ನಿಮ್ಮ ಸಿ ನಿಮಗೆ ಒಂದು ಒಂದು ಬ್ಲೈಂಡ್ ಬ್ಯಾಕಿಂಗ್ ಮಾಡೋದಕ್ಕೆ ಗಾಡ್ ಫಾದರ್ ಇರಬೇಕು.
ಹ್ಮ್ ಹ್ಮ್
ಒಂದು ನಿಮ್ಮಲ್ಲಿ ಯದ್ವಾ ತದ್ವಾ ಟ್ಯಾಲೆಂಟ್ ಇರಬೇಕು.
ಹ್ಮ್
ಟೇ ಏನೇ ಗ್ಲಾಸ್ ಸೀಲಿಂಗ್ ಇದ್ದರೂ ಅದು ಒಡ್ಕೊಂಡು ಬರ್ತೀನಿ ಅನ್ನೋಷ್ಟು ಟ್ಯಾಲೆಂಟ್ ಇರಬೇಕು.
ಹ್ಮ್
ಬಟ್ ಆ ಟ್ಯಾಲೆಂಟಿಗೆ ಒಂದು ವೇದಿಕೆ ಬೇಕಲ್ವ? ವೇದಿಕೆಗಳು ಕಡಿಮೆ ಆವಾಗ.
ಹ್ಮ್
ಆ್ಯಂಡ್ ನಾವು ಯೂಸ್ ಮಾಡ್ತಾ ಇದ್ದಿದ್ದು ವೇದಿಕೆ ಕಿರುತೆರೆಯಲ್ಲಿ.
ಹ್ಮ್
ಕಿರುತೆರೆಯಲ್ಲಿ ನಾನೊಬ್ಬ ನಿರೂಪಕನಾಗಿದ್ದೆ, ಒಬ್ಬ ಆ್ಯಕ್ಟರ್ ಆಗಿದ್ದೆ, ಕಿರುತೆರೆಯ ನಟ ಅಂತ ಆಗಿದ್ದೆ.
ಹ್ಮ್ ಹ್ಮ್
ಅದೇ ಒಂದು ನಮಗೆ ಮಿತಿ ಆಗೋಗಿತ್ತು ಆವಾಗ.
ಹ್ಮ್
That is your limit, that is your limitation. ನೀವು ಇಷ್ಟೇ ಬೆಳೆಯೋಕ್ಕಾಗೋದು. ನೀವು ಸೀರಿಯಲ್ಸಲ್ಲಿ ಮಾಡ್ತಾ ಇದ್ದರೆ that is your limitation also ಅನ್ನೋ ಹಾಗೆ ಆಗೋಗಿತ್ತು.
ಹ್ಮ್
ನೀವು ಸೀರಿಯಲ್ಸಲ್ಲಿ ಮಾಡ್ತಿರೋದ್ರಿಂದ ಸಿನಿಮಾದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋದು ಒಂದು ಲಿಮಿಟೇಷನ್ ಆಗೋಗಿತ್ತು.
ಪಾಯಿಂಟ್.
ಸೀರಿಯಲ್ಸಲ್ಲಿ ಮಾಡ್ತಿರ್ಬೇಕಾದ್ರೆ ನಿಮ್ಮನ್ನು ಯಾಕಪ್ಪ ಸಿನಿಮಾಗೆ ಹಾಕೋತಾರೆ, ದಿನ ಹೋಗ್ತಾ ಇದ್ದೀರಾ ನೀವು ಅವ್ರ ಮನೆಗೆ ಅನ್ನೋದೊಂದು ಲಿಮಿಟೇಷನ್ ಇರ್ತಾಯಿತ್ತು, which was quite fair. ಸಿನಿಮಾದಲ್ಲಿ ಬೇಕಾಗಿರೋದು ಫ್ರೆಶ್ನೆಸ್, ಫ್ರೆಶ್ ಫೇಸಸ್.
ಹ್ಮ್ ಹ್ಮ್
ಸೊ ನೀವು ಸೀ ಸೀರಿಯಲ್ಸಲ್ಲಿ ದಿನ ಕಾಣಿಸ್ಕೊಳ್ತಾ ಇದ್ದರೆ you are not fresh anymore. So why will people accept you ಅನ್ನೋದೊಂದು ಲಿಮಿಟೇಷನ್ ಆಗುತ್ತಲ್ಲ. So everything in their in in its own place ಕರೆಕ್ಟಾಗಿ ಫೇರ್ ಆಗಿರ್ತಾ ಇತ್ತು. ಸೊ ಆ ದೃಷ್ಟಿಯಿಂದ, ಆ ಬ್ಯಾಕ್ಗ್ರೌಂಡಿಂದ ನೋಡೋಕೆ ಹೋದರೆ I think ತುಂಬ ಅಡಚಣೆಗಳು ಇದ್ದವು ಅಂತ ಅನಿಸುತ್ತೆ. ಅದನ್ನು ನಾನು ಮುಂದೆನೇ ಕಂಡುಬಿಟ್ಟಿದ್ದೆ, ಮುಂಚೆನೇ ಕಂಡುಬಿಟ್ಟಿದ್ದೆ. ನಾನು ಹೀರೋ ಗಿರೋ ಎಲ್ಲ ಆಗೋಕ್ಕಾಗಲ್ಲಪ್ಪ, ಫ್ರೆಂಡ್ ರೋಲು ಈ ಥರದಕ್ಕೆ ಸೀಮಿತವಾಗಿರಬೇಕೇನೋ ಅಂತ ಅಂದ್ಕೊಂಡಿದ್ದೆ.
ಓಕೆ.
ಸೊ ಆ ಟೈಮ್ನಲ್ಲೇ ನಮ್ಮ ಚಿತ್ರ ಬಂದಿದ್ದು, ಕರೆಕ್ಟ್.
ಚಿತ್ರ ಬಂದಿದ್ದು. ಕರೆಕ್ಟು.
ವಂದೇ ಮಾತರಂ ಆಯಿತು. ವಂದೇ ಮಾತರಂ ಆದಮೇಲೆ again same parent company Usha Kiran ಮೂವೀಸ್ನವರೇ ಇದನ್ನು ಮಾಡಿದ್ದು, ಚಿತ್ರ ಮಾಡಿದ್ದು. ಅದರಲ್ಲಿ ಕೂಡ ಹೀರೋ ಫ್ರೆಂಡ್ ಮಾಡಿದ್ದೆ. ಅದಾದ ನಂತರ ಸೇಮ್ ಡೈರೆಕ್ಟರ್ ಪಾಂಚಾಲಿ ಸಿನಿಮಾ ಮಾಡಿದ್ವಿ.
ಪಾಂಚಾಲಿ, ಕರೆಕ್ಟ್.
ಸೊ ಹೀಗೆ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ, ಸಣ್ಣ ಸಣ್ಣ ಪಾತ್ರಗಳು ಮಾಡಿದ್ದೆ.
ಆ ಫೇಸೇ ನಂದು ಸುನಿಲ್ ರಾವ್ದು ಬ್ರೇಕಪ್. ಯಾಕೆಂದ್ರೆ ಸ್ಮಾಲ್ ಸ್ಕ್ರೀನ್ ಇಂದ ಬಿಗ್ ಸ್ಕ್ರೀನ್ಗೆ Sunil Rao ಎಂಟ್ರಿ ಕೊಟ್ಟರು, ನಾವು ಸ್ಮಾಲ್ ಸ್ಕ್ರೀನ್ಲೇ ಇದೀವಿ ಅವಾಗಿಂದ.
ಇಲ್ಲ, ಹಾಗಲ್ಲ. ಸಿ, the thing is, ಆಗ ನಾ ಹೇಳಿದ್ನಲ್ಲ, ಇಲ್ಲ,
ಜಸ್ಟ್ ಒಂದು ಲೈಟರ್ ನೋಟ್ ಅಷ್ಟೇ. Good step,
it it was it was a big step.
correct.
It was a very scary step also.
Hmm hmm
ಈಗ ನಮಗೆ ಗೊತ್ತಿರೋ ಯಾವುದೋ ಒಂದು ವಿಷಯನ ಬಿಟ್ಟು, ಚೆನ್ನಾಗಿ ವರ್ಕೌಟ್ ಆಗ್ತಾ ಇರೋ ಒಂದು ಗೊತ್ತಿರೋ ಒಂದು ವಿಷಯನ ಬಿಟ್ಟು ಗೊತ್ತಿಲ್ಲದೆ ಇರೋ ಒಂದು ಪ್ರಪಂಚಕ್ಕೆ ಕಾಲಿಡಬೇಕು. ಕತ್ಲೆ ಪ್ರಪಂಚ ಅದು, ನಿಮಗೆ ಏನೂ ಗೊತ್ತಿಲ್ಲ ಅದ್ರ ಬಗ್ಗೆ, ಅದರಲ್ಲಿ ಕಾಲಿಡಬೇಕು ಅನ್ನೋ ಒಂದು ಒಂದು ಬಂಡ ಧೈರ್ಯ ಮಾಡಿದಾಗ ಒಳಗಡೆ ಎಷ್ಟು ಪುಕ ಪುಕ ಅಂತಿರುತ್ತೆ ಅಂತ ನಮಗೆ ಗೊತ್ತು. Because all said and done, ಸೀರಿಯಲ್ಸ್ನಲ್ಲಿ ನನಗೆ ಒಳ್ಳೆ ವರಮಾನ ಇರ್ತಾಯಿತ್ತು, ಒಳ್ಳೆ ಹೆಸರು ಬಂದಿತ್ತು. ಕಿರುತೆರೆಯಿಂದ ನನಗೆ ಬೇಕಾಗಿದ್ದೆಲ್ಲ ಬರ್ತಾಯಿತ್ತು, ವೆರಿ ಆನೆಸ್ಟ್ ಇದು. ಅದನ್ನು ನಾನು ಬಿಟ್ಟು ಸಿನಿಮಾ ರಂಗಕ್ಕೆ ಇಳಿತಾ ಇದ್ದರೆ ಅಲ್ಲಿ ದುಡ್ಡು ಕೊಡ್ತಾರೋ ಇಲ್ವೋ, ಕೊಡೋ ದುಡ್ಡು ಕಡಿಮೆ. ನಾನಿಲ್ಲಿ ಹತ್ತು ದಿವಸದಲ್ಲಿ ಮಾಡ್ಕೊಳ್ಳೋ ಅಷ್ಟು ದುಡ್ಡು ಅಲ್ಲಿ ಇಡೀ ಸಿನಿಮಾ ಮಾಡಿದ್ರೆ ಕೊಡ್ತಾಯಿದ್ರು, ಅದು ಕೊಡೋದು ಡೌಟು. ಯಾರೋ ಒಬ್ಬರು ಪ್ರೊಡಕ್ಷನ್ ಮ್ಯಾನೇಜರ್ ಹೊಡ್ಕೊಂಡು ಹೋದರೆ ಆಯಿತು, ಮುಗಿದೋಯ್ತು, ನಾನು ಏನು ಕೊಡಿ ಅಂತಲೂ ಕೇಳೋ ಹಾಗಿಲ್ಲ. ಈ ರೀತಿದೆಲ್ಲ ಇರ್ತಾಯಿತ್ತು ಪ್ರಾ problems.
then why you preferred cinema? ಯಾಕೆ ಬೇಕಿತ್ತು?
ಅದೊಂದು ಸೆಳೆತ, ಸಿನಿಮಾ ಅನ್ನೋ ಸೆಳೆತ, ಸಿನಿಮಾ ಅನ್ನೋ ಗೀಳು. ಸಿ, it it ದೊಡ್ಡ ಪರದೆ ಅಂತ ಒಂದಿರುತ್ತಲ್ಲ, ಅದರದ್ದು ಸೆಳೆತ. ಬಟ್ ನಾನು ಸಪೋರ್ಟಿಂಗ್ ರೋಲ್ಸ್ ಮಾಡೋವಾಗಲೂ ಕೂಡ ನಾನು ಸೀರಿಯಲ್ಸನ್ನು ಯಾವತ್ತೂ ಬಿಟ್ಟಿರಲಿಲ್ಲ. ಸೀರಿಯಲ್ಸ್ ನನ್ನ ಕೈ ಹಿಡಿದು ನನಗೆ ಊಟ ಹಾಕ್ತಾ ಇದ್ದಿದ್ದಂಥ ಇದು ರಂಗ. ಸೊ ನಾನು ಸೀರಿಯಲ್ಸ್ ಬಿಡೋ ಮಾತೇ ಇರಲಿಲ್ಲ. ಬಟ್ ಹೀಗಿದ್ದಾಗ ನನಗೆ ಜಗ್ಗೇಶ್ ಅವರು ಒಂದು ಮಾತು ಹೇಳಿದಾಗ ನನಗೆ ನೆನ್ಪು ನನಗೆ ಅದನ್ನು ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಜಗ್ಗೇಶ್ ಅವರು ಒಂದು ಸರ್ತಿ ಯಾವುದೊಂದು ಫಂಕ್ಷನಲ್ಲಿ ಹೀಗೆ ಅಂತ ಸಿಕ್ಕಿದ್ರು. ಅವ್ರು ಹೇಳಿದ್ರು, ನೀವು ಯಾಕೆ ಆ್ಯಕ್ಟ್ ಮಾಡಬಾರ್ದು, ಚೆನ್ನಾಗಿದ್ದೀರಿ ನೋಡೋಕ್ಕೆ, ಸ್ಮಾರ್ಟಾಗಿದ್ದೀರಿ ಅಂತ. ಸೊ I said, ಇಲ್ಲ ಸರ್, ನಮ್ಗೆ ಯಾರೂ ಬ್ಯಾಕ್ ಮಾಡೋರಿಲ್ಲ, ಸಣ್ಣ ಪುಟ್ಟ ರೋಲ್ಸ್ ಮಾಡ್ತಾಯಿದ್ದೀನಿ ಅಂತ. ನೋಡಿ, ನೀವು ಸೀರಿಯಲ್ಸ್ ಎಲ್ಲ ಮಾಡುವಾಗ ದಿನ ಅವ್ರ ಮನೆಗೆ ಹೋಗ್ತಾ ಇರ್ತೀರಿ, ಅದನ್ನೇ ನಿಮ್ಮನ್ನು ಮತ್ತೆ ಸಿನಿಮಾಗೆ ಬಂದು ನೋಡಿ ಬೆಳೆಸಬೇಕು ಅಂತ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೋಬಾರ್ದು, ತುಂಬ ತಪ್ಪಾಗುತ್ತೆ. ಯಾರೇ ನಿಮ್ಮನ್ನು ಕಾಸ್ಟ್ ಮಾಡಬೇಕು ಅಂತಂದ್ರು ನೀವು ಓವರ್ ಎಕ್ಸ್ಪೋಸ್ ಆಗಿರ್ತೀರಿ ಸೀರಿಯಲ್ಸಲ್ಲಿ, ದಿನ ಕಾಣಿಸ್ಕೊಳ್ತಾ ಇರ್ತೀರಿ. There is a charm to films, ಅದನ್ನು ನೀವು ಮೇಂಟೈನ್ ಮಾಡದೇ ಇದ್ದರೆ ಆಗಲ್ಲ ಅಂತ ಹೇಳಿದ್ರು. ಆಗ ನಾನು ಓಕೆ ನೋಡೇ ಬಿಡೋಣ ಅಂತ ಹೇಳಿ ನನ್ನ ಸೀರಿಯಲ್ಸ್ ಕಮಿಟ್ಮೆಂಟ್ಸ್ ಎಲ್ಲದನ್ನೂ ಮುಗಿಸ್ಕೊಂಡು ಸಿನಿಮಾಕ್ಕೆ ಒಂದು ಒಂದಷ್ಟು ಕಲ್ಲು ಹೊಡೆಯೋಣ ನೋಡೋಣ. ಆ್ಯಂಡ್ ಕಲ್ಲು ಹೊಡೆಯೋಕ್ಕೇನು ಕಲ್ಲುಗಳು ಇರ್ಲಿ ಇರಲಿಲ್ಲ, ಏನು ಬುತ್ತಿ ಏನು ಇರಲಿಲ್ಲ ಅಲ್ಲಿ. ಬಟ್ then ಏನೋ ಒಂದು ಭಂಡ ಧೈರ್ಯ, ನೋಡೋಕೆ ಚೆನ್ನಾಗಿದ್ದೀನಿ ಅಂತ. ಇಲ್ಲ, ನೋಡೋಕೆ ಚೆನ್ನಾಗಿದ್ದೀನಿ ಅಂತಲ್ಲ, ಏನು ಸಿ ನನ್ನ ಸೀರಿಯಲ್ಸಲ್ಲಿ ನಾನು ತಕ್ಕ ಮಟ್ಟಿನ ಯಶಸ್ಸು ಕಂಡಿದ್ದೆ. So why not give it a shot ಅಂತ. But there was no precedent. ಅದಕ್ಕೆ ಮುಂಚೆ ಸೀರಿಯಲ್ಸ್ ಇದರಿಂದ ಬಂದು ಸಿನಿಮಾದಲ್ಲಿ ಕ್ಲಿಕ್ ಆಗಿರೋ ಅಂಥ ಯಾವುದೇ ಉದಾಹರಣೆಗಳು ನನ್ನನ್ನು ನನ್ನ ನನಗೆ ಗೊತ್ತಿರೋ ಹಾಗೆ ಯಾವುದೂ ಇರಲಿಲ್ಲ.
ಟ್ರೂ ಆಲ್ಸೋ, ಕರೆಕ್ಟ್, ಸತ್ಯ ಕೂಡ.
ಸೊ ನನಗೆ ಏನೋ ಧೈರ್ಯ ತುಂಬೋಕ್ಕೆ ಇಂಥವ್ರು ಇದ್ದಾರೆ ಗುರು, ಅವ್ರು ದೊಡ್ಡವರಾಗಿದ್ದಾರೆ ಅಂತ ಹೇಳ್ಕೊಳ್ಳೋಂಗೂ ಏನೂ ಇಲ್ಲ, ಭಂಡ ಧೈರ್ಯ ಅಷ್ಟೇ.